ಈಗ ಮೋದಿಯೇ ಟಾರ್ಗೆಟ್ ನಮಗೆ ಎಲ್ಲರಿಗೂ ಕೂಡ.
ನಮ್ಗೆ ಗೊತ್ತಿಲ್ಲ, ಯಾವ್ದು ಮಾಡಿದ್ದು ನಮಗೆ ಗೊತ್ತಿಲ್ಲ.
ಎಸ್, ಇವತ್ತು ನಾನು ಬಜಗೋಳಿ, ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಬಜಗೋಳಿ ಅನ್ನೋ ಜಾಗದಲ್ಲಿದ್ದೀನಿ. ಇಲ್ಲಿ congress ಮತ್ತು ಜೆಡಿಎಸ್ ಅಭ್ಯರ್ಥಿಯಾಗಿ ಪ್ರಮೋದ್ ಮಧ್ವರಾಜ್ ಅವರಿದ್ದಾರೆ, ಬಿಜೆಪಿ ಅಭ್ಯರ್ಥಿಯಾಗಿ shobha karandlaje ಅವರಿದ್ದಾರೆ. ಎಸ್, ನೋಡೋಣ ಇಲ್ಲಿನ ಜನ ಯಾರ ಪರ ಒಲವಿದೆ, ಯಾರು ಪ್ರಧಾನಿ ಆಗಬೇಕಂತ ಇಷ್ಟಪಡ್ತಾರೆ, ಇಲ್ಲಿನ ಸ್ಥಳೀಯವಾಗಿ ಇಲ್ಲಿ ಯಾವೆಲ್ಲ ಸಮಸ್ಯೆಗಳಿದೆ ಅಂತ ಅವರನ್ನೇ ಮಾತಾಡಿಸ್ತೀನಿ, ಅವ್ರ ಹತ್ರನೇ ಕೇಳ್ತೀನಿ, ಮಾತಾಡ್ಸ್ಕೊಂಬರೋಣ. ದೇಶದ ಪ್ರಧಾನಿ ಯಾರಾಗಬೇಕು?
ಮೋದಿ.
ಮೋದಿ ಅವರಾಗಬೇಕು.
ದೇಶದಲ್ಲಿ ಮೋದಿಜಿಯವರು ಪ್ರಧಾನಿ ಆಗಬೇಕಂತ ನಮ್ಮೆಲ್ಲರ ಕನಸು.
ಮೋದಿ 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 ಪ್ರಧಾನಿ ಆಗಬೇಕು, ಆಗ್ತಾರೆ.
ಮೋದಿ ಅವರಾಗಬೇಕಾ? ಮೋದಿ ಅವರಾದ ದೇಶಕ್ಕೆ ಒಳ್ಳೇದಾಗ್ತದಾ? ಆಗ್ತದೆ.
ಮೋದಿ ಬರ್ಬೇಕಂತೇಳಿ ಉಂಟು ಅಷ್ಟೇ.
ಇಲ್ಲ, ಮೋದಿಯವರ ಬಗ್ಗೆ ಒಳ್ಳೆಯ ಉತ್ತಮವಾದ ಅಲೆ ಇದೆ.
ನಾನು ಮೋದಿಗೆ ಒಳ್ಳೆ ಜನ, ಅವರಿಗೆ ಕೊಡಬೇಕು.
ಎಲೆಕ್ಷನ್ ನಾವು ಬಿಜೆಪಿಗೆ
ಪ್ರಧಾನಿ ಆಗ್ಬೇಕಾ?
ಮತ್ತೆ ಆಗಬೇಕು, ಇನ್ನೊಮ್ಮೆ ಆಗಬೇಕು,
ಮತ್ತೊಮ್ಮೆ ಮಗದೊಮ್ಮೆ ಆಗಬೇಕು.
ಮೋದಿನೇ ಆಗಲಿ.
ಯಾರು ಆದರೆ ಸಹ ನಮಗೇನು ಒಂದು ಎಲೆಕ್ಷನ್ ಓಟ್ ಕೊಡೋದು ನಾವೊಂದು.
ಪ್ರಧಾನಿ ಮೋದಿ ಆಗಬೇಕು.
ಕಾರ್ಕಳ ಕ್ಷೇತ್ರದಲ್ಲಿ ಅಂಥದ್ದೇನು ಸಮಸ್ಯೆ ಇಲ್ಲ. ಹೆಚ್ಚಿನ ಎಲ್ಲ ರಸ್ತೆ ಇರ್ಬೋದು, ಮೂಲಭೂತ ಸೌಕರ್ಯ ಎಲ್ಲವೂ ಆಗಿದೆ. ಸಾಧಾರಣ ನೀರಿನ ಸಮಸ್ಯೆಯು ನೀಗಿಸುವಂಥ ಮತ್ತು ಸೇತುವೆ ಇರ್ಬೋದು, ಎಲ್ಲ ಕಡೆ ಕಾರ್ಕಳ ಕ್ಷೇತ್ರಕ್ಕೆ ಅಂಥದ್ದೇನು ಸಮಸ್ಯೆ ಇಲ್ಲ.
ಇಲ್ಲಿ ಬಿಜೆಪಿ ವ್ಯಕ್ತಿ ಆಗಲಿಲ್ಲ.
ಎಂತ ಇಲ್ಲ ಸಮಸ್ಯೆ ಇಲ್ಲ, ಎಂತ ಇಲ್ಲ, ಎಲ್ಲ ಚೆನ್ನಾಗಿದೆ, ಎಲ್ಲ
ಏನೋ ಸಮಸ್ಯೆ ಇಲ್ಲ, ಚೆನ್ನಾಗಿದೆ, ಒಳ್ಳೆಯದು.
ಏನು ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ.
ಸ್ಥಳೀಯವಾಗಿ ಸಾಧಾರಣ ಇದು ಸಮಸ್ಯೆ ಆಗಿದೆ, ಇಲ್ಲಿ ಸಮಸ್ಯೆ ಎಲ್ಲ ಮುಗಿದಿದೆ. ಆದರೆ ಒಳಚರಂಡಿದೊಂದು ಸಮಸ್ಯೆ ಬಹಳ ಉಂಟು.
ಅಂಥ ಅಭಿವೃದ್ಧಿಗಳನ್ನು ಆಗಿಲ್ಲ. ಇವರೆಲ್ಲ ಮೋದಿ ಅಲೆಗಳ ಮೇಲೆ ಬರ್ತಾ ಇದಾರೆ ಬಿಟ್ಟರೆ ಇವ್ರ ಸಾಧನೆಗಳನ್ನು ಅಲ್ಪ ಸ್ವಲ್ಪ ಜನರ ಬಗ್ಗೆ ತಪ್ಪಿಸ್ಲಿಕ್ಕೆ, ಮುಟ್ಸ್ಲಿಕ್ಕೆ, ಜನರ ಮನದ ಮುಟ್ಲಿಕ್ಕೆ ಹೇಳ್ತಾ ಇಲ್ಲ.
ನಮಗೆ ಸಮಸ್ಯೆ ಅಂತ ಏನಿಲ್ಲ, ನಮಗೆ ಸುನಿಲ್ ಕುಮಾರ್ ಒಳ್ಳೆ ಇದ್ದಾರೆ. ಮತ್ತು ಈ ಸಲ ನಮ್ಮ ಮಾತ್ರ ಶೋಭಕ್ಕನಿಗೆ ಹಾಕೋದು.
ಸ್ಥಳೀಯ ಸಂಸ್ಥೆ ಈಗ ಸರಿ ಆಗ್ತಾ ಉಂಟು. ರಸ್ತೆ ರಿಪೇರಿ ಆಗಬೇಕು. ನಮ್ಮ ಉಡುಪಿ ಕಾರ್ಕಳ ರಸ್ತೆ ಸರಿ ಇಲ್ಲ, ಈಗ ಆಗ್ತಾ ಉಂಟು ಕಾಮಗಾರಿಗೆ, ಮುಗಿಲಿಲ್ಲ, ಅರ್ಧ ಅರ್ಧ ಅಲ್ಲಿ ಅಲ್ಲಿ ಇದು ಮಾಡಿ ಹಾಕಿದ್ದಾರೆ. ಅದಕ್ಕೆಲ್ಲ ಸಹ ಸುರಿಗೆ ಆಗಬೇಕು.
ಏನು ಸಮಾಧಾನ ಇದೆ ನಿಮಗೆ?
ಅದು ನಮಗೆ ಅಂತಲ್ಲ, ಟೋಟಲ್ ಜನರಲ್ ಒಪಿನಿಯನ್.
ಅಂದ್ರೆ ಏನು ಕೆಲಸಗಳಾಗಿಲ್ವಾ?
ಅಲ್ಲ, ಕೆಲಸಗಳಾಗಿಲ್ಲ. ಈಗ ಕ್ಯಾಂಡಿಡೇಟ್ ಉಂಟಲ್ಲ, ಕೆಲವರಿಗೆ ಅಸಮಾಧಾನ ಇರ್ತದೆ ಕ್ಯಾಂಡಿಡೇಟ್, ಅದು ಬೇಡ ಇತ್ತು, ಇನ್ನೊಂದು ಬೇಕು, ಹಾಗೆಲ್ಲ ಸ್ವಲ್ಪ ಇದು ಇರ್ತಲ್ಲ. ಬಟ್ ನಮಗೆ ಒಂದು ಹಿಂದ್ಗಡೆಯಿಂದ ಅದೇ ಒಂದು ಇರ್ತಲ್ಲ, ಆ ಬಗ್ಗೆ ಒಂದು ಅಭಿಮಾನ ಉಂಟಲ್ಲ, ಅದೊಂದು ಎಲ್ಲರಿಗೂ ಕೂಡ ಭಾಳ ಇಂಟ್ರೆಸ್ಟ್. ಅದು
ಒಳ್ಳೆಯದಿದೆ. ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಇತಿಹಾಸ ನಿರ್ಮಾಣ ಮಾಡ್ತದೆ. ಭಾಳ 350+ ಭಾರತೀಯ ಜನತಾ ಪಕ್ಷ ಏಕೈಕ ಶಕ್ತಿ.
ಏನು ಕೆಲಸ ಮಾಡಲಿಲ್ಲ ಅವರು. ಮಾಡದಿದ್ದರೂ ಮೋದಿ ಬರಬೇಕಂತೇಳಿ ಅವರನ್ನು ಆರಿಸೋದು ನಾವು.
shobha karandlaje ನೀವು ಆರಿಸೋದು ಮೋದಿಗೋಸ್ಕರ.
ಮೋದಿಗೋಸ್ಕರ, ಹೌದೌದು, ಅವರನ್ನು ಆರಿಸೋದು ಅಷ್ಟೇ. ಅವರು ಕೆಲಸ ಮಾಡಲಿಲ್ಲ.
ಆದರೆ ಸ್ಥಳೀಯ ಆದಂಥ ಈ shobha karandlaje ಆಗಲಿ ಇತರರಾಗಲಿ ಅವರ ಸ್ವಂತ ಬಲದ ಮೇಲೆ ಏನಿಲ್ಲ, ಅವರ ಸಾಧನೆಗಳೆಲ್ಲ ಏನೂ ಇಲ್ಲ, ಎಲ್ಲ ಜೀರೋನೇ. ಇನ್ನೇನು ಮೋದಿ ಅವರ ಒಂದು ಅಲೆಯ ಮೇಲೆ ಗೆಲ್ತಾ ಇದಾರೆ. ಅವರ ಒಂದು ಸಾಧನೆನ ಯಾರ ಜನರೆದುರಿಗೇನೆ ಹೇಳ್ತಾನೆ ಇಲ್ಲ ಇಲ್ಲಿವರೆಗೂ.
ಜನ ನೋಡಿ ಅಲ್ಲ, ಅವರಿಗಾಗಿ.
ಮೋದಿ ಅವರನ್ನು ನೋಡಿ ಸಪೋರ್ಟ್ ಮಾಡ್ತಾರೆ.
ಹೌದು, ಯಾರೇ ನಿಲ್ಲಿ ಹಾಕುದವರಿಗೆ.
ಸಮಸ್ಯೆ ಕೆಲವೆಲ್ಲ ಉಂಟು, ಇಲ್ಲ ಅಂತಲ್ಲ. ಇದು ರೋಡಿನ ಬಗ್ಗೆ ಒಳ್ಳೆ ವಿಷಯ ಉಂಟು ಮೋದಿ ಬಗ್ಗೆ, ಮತ್ತು ಇದು ಮೆಡಿಕಲ್ ವಿಷಯ, ಎಲ್ಲ ವಿಷಯದಲ್ಲೂ ಇದುಂಟು, ಒಪಿನಿಯನ್ ಒಳ್ಳೆ ಉಂಟು.
ಸಂಸದರು ಉತ್ತಮ ಕೆಲಸ ಮಾಡಿದ್ದಾರೆ.
ಸಂಸದರು ಮಾಡಿದ್ದಾರೆ, ನಮ್ಮ ಕ್ಷೇತ್ರದ MLA ಅವರು ಸಹ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ.
ಹಾಂ, ಅವ್ರು ಕೆಲಸ ಮಾಡಲಿಲ್ಲ, ಆದರೂ ಓಟ್ ಹಾಕ್ತೇವೆ, ಓಟ್ ಹಾಕ್ತೇವೆ ಅಂದರೆ ಮೋದಿಗೆ ಹಾಕಿ.
ಉಪದ್ರ ಏನು ಮಾಡಲಿಲ್ಲ, ತೊಂದರೆ ಇಲ್ಲ, ನಮಗೆ ಮೋದಿ ಬೇಕು.
ಯಾರಾದ್ರೇನು ನಮಗೇನು ಒಳ್ಳೇದೇ, ಎಲ್ಲರೂ ಅದು ಒಳ್ಳೇದು, ಅವರಿವರಂತ ಏನಿಲ್ಲ ನಮಗೆ.
ಯಾರಾದರೂ ಒಳ್ಳೇದೇ,
ವಿಷಯ ಏನಿಲ್ಲ, ಇಲ್ಲಿ ಯಾವುದು ನಮ್ಮ ಲೋಕಲ್ ಯಾರು ನೋಡೋದಿಲ್ಲ, ಮೋದಿ ಮಾತ್ರ ಏಮ್ ಇಟ್ಕೊಂಡಿದ್ದಾರೆ.
ಇಲ್ಲಿ ಯಾರು ನಿಂತರು ನೀವು ಮೋದಿ ಮುಖ ನೋಡಿ ಓಟ್
ಹಾಂ, ಅಷ್ಟೇ.
ಉಡುಪಿ ಜಿಲ್ಲೆಯ ಮಟ್ಟಿಗೆ ಹೇಳೋದಾದರೆ ಏನು ಪೈಪೋಟಿ ಇಲ್ಲದೆ ಆರಾಮವಾಗಿ 2-2.5 ಲಕ್ಷ ಮಿನಿಮಮ್ ಶೋಭಕ್ಕ ಲೀಡಲ್ಲಿ 2.5 ಲಕ್ಷ,
ಕಳೆದ ಬಾರಿಗಿಂತ ಹೆಚ್ಚು ಲೀಡಲ್ಲಿ ಗೆಲ್ತಾರೆ.
ಒಂದು 50-60 ಸಾವಿರ ಈ ಸಲ ಪ್ಲಸ್ ಇದೆ. ಅಂದರೆ ಅಷ್ಟು ಉತ್ತಮ ಕೆಲಸಗಳಾಗಿದೆ ಜಿಲ್ಲೆಯಲ್ಲಿ, ಭಾಳ ಒಳ್ಳೆಯದು ಅಭಿಪ್ರಾಯ ಇದೆ, ಜನಾಭಿಪ್ರಾಯ ಭಾಳ ಚೆನ್ನಾಗಿದೆ.